ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಮಾಡ್ತಾ ಇದ್ದೀನಿ ಹಳ್ಳಿ ಶೈಲಿಯ ಜಜ್ಜ್ ಮೂಲಂಗಿ ಸಾಂಬಾರ್. ಬೇಕಾಗಿರುವ ಸಾಮಗ್ರಿಗಳು: ಮೂಲಂಗಿ, 1 ಕಪ್ ಕಾಯಿ ತುರಿ, 1 ಕಪ್ ಟೊಮೊಟೊ, 2ರಿಂದ 3 ಇದೆ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಸಾಂಬಾರ್ ಪೌಡರ್, ಈರುಳ್ಳಿ, ಒಂದು ಈರುಳ್ಳಿ ದಪ್ಪಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ಇದು ರುಬ್ಕೊಳ್ಳೋಕ್ಕೆ, ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಗ್ಗರಣೆಗೆ 2ರಿಂದ 2 ಮೆಣಸಿನ್ಕಾಯಿ, ಈರುಳ್ಳಿ. ಇವಾಗ ಕಾಯಿ ತುರಿ ರುಬ್ಕೊಳ್ಳೋಕೆ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ, ಈರುಳ್ಳಿ ದಪ್ಪಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು, ಅರ್ಧ ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ ರುಬ್ಕೊಳ್ಳೋಕೆ.
ಹೇಳು.
ಇದಕ್ಕೆ ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ. ನೀರು ಹಾಕೊಂಡು ರುಬ್ಕೊಂಡು ಬರ್ತೀನಿ. ಇಷ್ಟಾದರೆ ಸಾಕಾಗುತ್ತೆ, ತುಂಬ ನೈಸ್ ಬೇಡ. ಇವಾಗ ಮೂಲಂಗಿ ಜಜ್ಕೊತಾ ಇದ್ದೀನಿ. ಇವಾಗ ಜಜ್ಜಾಗಿದೆ, ಹಿಂಗೇನೆ ಚೆಚ್ಕೊಬೇಕು. ಇವಾಗ ಜಜ್ಜಿರೋ ಮೂಲಂಗಿ ಹಾಕ್ಕೊತಾ ಇದ್ದೀನಿ. ರುಬ್ಬಿರೋ ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಮಸಾಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಜಜ್ಜಿರೋ ಮೂಲಂಗಿನ ಇದಕ್ಕೆ. ಇವಾಗ 10 ನಿಮಿಷ ಇದನ್ನ ಹಂಗೆ ಇಟ್ಬಿಡೋಣ. ಒಗ್ಗರಣೆಗೆ ಬಾಣಲಿ ಇಟ್ಕೊತೀನಿ. ಇವಾಗ ಗ್ಯಾಸ್ ಹಚ್ಕೊತಾ ಇದ್ದೀನಿ. ಇಟ್ಕೊಂಡೆ, ಎಣ್ಣೆ ಹಾಕೊಬೇಕು. ಪುಡಿ ಹಾಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕೊತಾ ಇದ್ದೀನಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಈರುಳ್ಳಿ ಫ್ರೈ ಆಗಿದೆ, ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಇವಾಗ ಟೊಮೊಟೊ ಫ್ರೈ ಆಗಿದೆ. ಕಲಸಿಟ್ಕೊಂಡಿದ್ವಲ್ಲ ಮೂಲಂಗಿ ಮತ್ತು ಮಸಾಲೆ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನೀರು ಸೇರಿಸ್ಕೊತಾ ಇದ್ದೀನಿ. ನೀರು ತುಂಬ ತೆಳ್ಳಗಾಗಬಾರ್ದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತಾ ಇದ್ದೀನಿ. ಇವಾಗ ಮೂಲಂಗಿ ಬೆಂದಾಗಿದೆ, ಇಷ್ಟು ಬೆಂದರೆ ಸಾಕು. ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಇವಾಗ ತುಪ್ಪ. ಜಜ್ಜ್ ಮೂಲಂಗಿ ಸಾಂಬಾರ್ ರೆಡಿಯಾಗಿದೆ. ಹಳ್ಳಿ ಶೈಲಿಯ ಜಜ್ಜ್ ಮೂಲಂಗಿ ಸಾಂಬಾರ್ ರೆಡಿಯಾಗಿದೆ. ಹೇಗಿದೆ ಅಂತ ನೀವು ಮನೇಲಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.